ಮೇಲೆ ಕೈ ಮಾಡಿದ್ದು ಆ ಕ್ಷಣದಲ್ಲಿ ನಾನು ಅದನ್ನು ಸಮರ್ಪನೆ ಮಾಡಿ ಮುಂದುವಾಗ್ಲೂ ಅವರು ನಮ್ಮ ಹಿರಿಯ ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತು ಯಾವತ್ತೂ ಕೂಡ ಆ ಕ್ಷಣದಲ್ಲಿ ಆ ರೀತಿ ಆಗಿರ್ಬೋದು ಮುಖ್ಯಮಂತ್ರಿ ಆದರೆ ಅಧಿಕಾರಿಗಳನ್ನಾಗಲಿ ಅಥವಾ ಅವ್ರಿಗೆ ಕೊಡುವಂಥ ಗೌರವವಾಗಲಿ ಯಾವತ್ತೂ ಕೂಡ ತಮ್ಮ ಚೌಕಟ್ಟಿನಲ್ಲಿ ಸಿದ್ದರಾಮಯ್ಯ ಸಾಹೇಬ ಇಲ್ಲಿವರೆಗೂ ಆ ಕ್ಷಣದಲ್ಲಿ ಅಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಘಟನೆ ನಡೀತು ಅನ್ನೋದನ್ನ ತಾವೆಲ್ಲರೂ ನೋಡಿದ್ದೀರ ಆ ಸಂದರ್ಭದಲ್ಲಿ ಆಗಿರೋದ್ರಿಂದ ಆ ಅಚಾತ್ಯರು ನಡೆದು ಹೋಗಿದೆ ಬಟ್ ಇದ್ರ ಅರ್ಥ ಸಿದ್ದರಾಮಯ್ಯನವರು ಅದೇ ರೀತಿ ಇದ್ದಾರೆ ಅಂತ ಸಿದ್ದರಾಮಯ್ಯನವರ ಇನ್ನೊಂದು ಹೆಸರೇ ಹಿಂದುಳಿದ ಸಮಾಜ ಆಗಿರಬಹುದು ತುಳಿತಕ್ಕೆ ಒಳಗಾದಂಥವರ ಧ್ವನಿಯಾದಂಥ ಒಬ್ಬ ಧೀಮಂತ ನಾಯಕ ಅಂತ ಸಿದ್ಧರಾಮಯ್ಯನವರನ್ನ ನಾವು ಎಲ್ಲರೂ ನಾನೊಬ್ಬಳೆ ಅಲ್ಲ ರೀ ಅಥವಾ ಅವರ ಒಂದು ಮಂತ್ರಿ ಮಂಡಳದಲ್ಲಿ ಮಂತ್ರಿ ಇದ್ದೀನಿ ಅಂತ ಹೇಳ್ತಾ ಇವತ್ತು ಸಿದ್ದರಾಮಯ್ಯನವರನ್ನ ಪ್ರತಿಯೊಬ್ರು ಕೂಡ ಎಲ್ರು ನಾವು ಹಾಡಿ ಹೋಗ್ಲಿ ಯಾಕೆ ಅಂತಂದ್ರೆ ಅವರ ಒಂದು ದೊಡ್ಡ ಗುಣಕ್ಕೆ ನಾನು ಮಾತಾಡ್ತೀನಿ ಆ ಚಾತುರ್ಯಕ್ಕೆ ನಾನು ಕರೆಕ್ಟ್ ಅಂತ ಹೇಳಿ